ನಮಸ್ಕಾರ ರೈತ ಬಾಂಧವರೇ, ASHOK AGRO STUDIOಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Ashok Agri Studio YouTube channel. ಇದುವರೆಗೂ ನಾವು ತುಂಬಾ ಡೈರಿ ಫಾರ್ಮ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ, ಸೊ ಆ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಅನ್ಕೋತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ಇವತ್ತು ನಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ ನಮ್ಮ ಹಸುಗಳಲ್ಲಿ ಹಠಾತ್ತನೆ ಹಾಲು ಕಡಿಮೆ ಆಗೋದಕ್ಕೆ ಏನು ಕಾರಣಗಳು ಮತ್ತು ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ, ಅದು ಯಾವುದೇ ಖರ್ಚಿಲ್ಲದೆ ಮನೆಯಲ್ಲೇ ಸಿಗ್ತಕ್ಕಂಥ ನಮ್ಮ ಅಡುಗೆ ಮನೆಯ ಒಂದು ಮುಡಿ ಸರಕುಗಳು, ಅಂದರೆ ನಮ್ಮ ಮನೆಯ ಒಂದು ಅಡುಗೆಗೆ ಬಳಸ್ತಕ್ಕಂಥ ಕೆಲವು ಸರಕುಗಳನ್ನು ಬಳಕೆ ಮಾಡ್ಕೊಂಡು ನಾವು ಹಾಲನ್ನು ಇಂಪ್ರೂವ್ ಮಾಡ್ಬೋದು. ಅದು ಯಾವ ರೀತಿ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ. ಅದು ಕಡಿಮೆ ಖರ್ಚಲ್ಲಿ ನೀವು ಮನೆಗೆ ನಾವು ಅಡುಗೆ ಹಾಕ್ತಕ್ಕಂಥ ಕೆಲವೊಂದು ವಸ್ತುಗಳನ್ನು ಬಳಕೆ ಮಾಡಿಕೊಂಡೇ ನಾವು ಹಾಲನ್ನು ಇಂಪ್ರೂವ್ ಮಾಡ್ಬೋದು. ಅದು ಹೇಗೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ಆಗಿ ಕೊನೆ ತನಕ ನೋಡಿ. ಪ್ಲಸ್ ಹಾಗೇನೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಅದರ ಮೇಲೆ ಬರುವಂಥ ಆಲ್ ಸಿಂಬಲನ್ನು ಕ್ಲಿಕ್ ಮಾಡಿದ್ರೆ ನಾನು ಮಾಡುವಂಥ ಪ್ರತಿ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಸಿಗುತ್ತೆ. ಸೊ ನೀವು ವಿಡಿಯೋನ ಖಂಡಿತವಾಗಿ ವಾಚ್ ಮಾಡ್ಬೋದು. ಓಕೆ, ನಾವು ಫಸ್ಟ್ ವಿಡಿಯೋಗೆ ಬಂದರೆ ಯಾಕೆ ಹಾಲು ಅಂತಕ್ಕಂಥದ್ದು ಆಟೋಮೆಟಿಕ್ ಕಡಿಮೆ ಆಗುತ್ತೆ ಸೊ ಅನ್ನೋದಕ್ಕೆ ಕೆಲವು ರೀಸನ್ಸ್ ಇರ್ತವೆ. ಅದು ಜ್ವರ ಆಗಿರಬಹುದು ಹಸುಗಳಿಗೆ, ಅಥವಾ ಮ್ಯಾಸ್ಟೈಟಿಸ್ ಒಂದು ಕೆಚ್ಚಲು ಬಾವಿನ ಸಮಸ್ಯೆಗಳಿರಬಹುದು, ಉಣ್ಣೆ ಕಾಟ, ಗೋರಮ್ಗಳ ಒಂದು ಸಮಸ್ಯೆ ಆಗಿರಬಹುದು, ಅಥವಾ ಜ್ವರ ಬಂದಿರ್ಬೋದು. ಇದೆಲ್ಲವೂ ಅಲ್ಲದೆ ನಾವು ಕೊಡ್ತಕ್ಕಂತಹ ಮೇವಿನ ಪದ್ಧತಿ, ಶಾಸ್ತ್ರೀಯ ಮೇವು ಪದ್ಧತಿಯಲ್ಲಿ ವ್ಯತ್ಯಾಸ ಆದಾಗೂ ಸಹ ಹಾಲಿನ ಪ್ರಮಾಣ ಅಂತಕ್ಕಂಥದ್ದು ಕಡಿಮೆ ಆಗಿರುತ್ತೆ. ಸೊ ಅದರಲ್ಲಿ ಕೊಡ್ತಕ್ಕಂಥ ಮಿನರಲ್ಸ್ ನಾವು ಕೊಡ್ತಾ ಇದ್ವಾ ಇಲ್ವಾ, ಪ್ರೋಟೀನ್ಸ್ ಇದೆಯಾ ಇಲ್ವಾ, ಫೈಬರ್ಸ್ ಇದೆಯಾ ಇಲ್ವಾ, ಇವೆಲ್ಲ ಚೆಕ್ ಮಾಡಿಕೊಂಡು ಕರೆಕ್ಟಾಗಿ ನಾವು ಕೊಡುವಂತಹ ದಾಣದಲ್ಲಿ ಏನೇನಿದೆಯಲ್ಲ ಚೆಕ್ ಮಾಡಿಕೊಂಡು ಕೊಟ್ಟಾಗ ಸೊ ಹಾಲು ಅಂತಕ್ಕಂಥದ್ದು ಕರೆಕ್ಟಾಗಿರುತ್ತೆ. ಇಲ್ಲ ಅದೆಲ್ಲ ಸ್ವಲ್ಪ ಡೌನ್ ಆಯಿತು ಅಂತಂದರೆ ಖಂಡಿತವಾಗಿಯೂ ನಮ್ಮ ಒಂದು ಹಾಲಿನ ಒಂದು ಪ್ರಮಾಣ ಅಂತಕ್ಕಂಥದ್ದು ಡೌನ್ ಆದೇ ಆಗುತ್ತೆ. ಸೊ ಎಲ್ಲನೂ ಕಾರಣ ಇರ್ಬೋದು. ಓಕೆ, ಅದು ಒಂದು ಟೈಮ್ ಆದರೆ ನಾವೀಗ ಹಾಲನ್ನು ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೇಕು, ನಮ್ಮ ಒಂದು ಅಡುಗೆ ಮನೆಯ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ನಾವು ಯಾವ ರೀತಿ ಹಾಲನ್ನು ಇಂಪ್ರೂವ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಖಂಡಿತ ತಿಳಿಸ್ತಾ ಹೋಗ್ತೀನಿ. ಸೊ ಅವೆಲ್ಲ ಏನು ಎಷ್ಟು ಒಂದು ಬೆಲೆ ಬಾಳ್ತಾ ಅಂದರೆ ತೀರಾ ಕಡಿಮೆಯ ಕಾಸ್ಟ್ ಇರ್ತಕ್ಕಂಥ ವಸ್ತುಗಳನ್ನು ಬಳಕೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಸಹ ನಾನು ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಬೆಲ್ಲ. ಈಗಾಗಲೇ ನಾವು ಬೆಲ್ಲವನ್ನು ಯಾವ ರೀತಿ ಬಳಕೆ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಈ ಒಂದು ಒಂದು ಔಷಧಿ ತಯಾರಿ ಮಾಡೋದಕ್ಕೆ, ಔಷಧಿ ಅಲ್ಲ, ಇದೊಂದು ಸಪ್ಲಿಮೆಂಟ್ ತಯಾರಿ ಮಾಡೋದಕ್ಕೆ ಬೆಲ್ಲ ಬೇಕಾಗುತ್ತೆ. ಒಂದು ಕಾಲು ಕೆ ಜಿ ಬೆಲ್ಲವನ್ನು ತೆಗೆದುಕೊಳ್ಳಿ. ಸೊ ಬೆಲ್ಲ ಯಾವ ರೀತಿ ಹಾಲನ್ನು ಇಂಪ್ರೂವ್ ಮಾಡುತ್ತೆ ಅಂತ ಅಂದರೆ, ಬೆಲ್ಲ ಮಾಡೋದಿಲ್ಲ, ಬೆಲ್ಲದಲ್ಲಿರ್ತಕ್ಕಂತಹ ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ಸು ಈ ರೀತಿ ಒಂದು ಕ್ಯಾ ಮಿನರಲ್ಸ್ ಆ ಒಂದು ಇದನ್ನು ಇಂಪ್ರೂವ್ ಮಾಡುತ್ತೆ. ನಮ್ಮ ಒಂದು ಡೈರಿ ಫಾರ್ಮ್ಗೆ ಬೇಕಾಗಿರ್ತಕ್ಕಂಥ ಕ್ಯಾಲ್ಶಿಯಮ್ ನಿಮ್ಗೆ ಗೊತ್ತಿದೆ ಯಾವ ರೀತಿ ಎಲ್ಲ ಕೆಲಸ ಮಾಡುತ್ತೆ ಅನ್ನೋದು. ಸೊ ಅದು ಇದರಲ್ಲಿರುತ್ತೆ. ಪ್ಲಸ್ ಅದರ ಜೊತೆಗೆ ಕಬ್ಬಿಣಾಂಶ ಇರುತ್ತೆ. ಕಬ್ಬಿಣದ ಅಂಶನೂ ಸಹ ಒಂದು ಬ್ಲಡ್ ಇಂಪ್ರೂವ್ಮೆಂಟ್ಗೋಸ್ಕರ, ಬ್ಲಡ್ನ ಒಂದು ಗ್ರೋತ್ಗೋಸ್ಕರ ಈ ಒಂದು ಐರನ್ ಕಂಟೆಂಟ್ ಬೇಕಾಗಿರುತ್ತೆ. ಸೊ ಅದು ಬೆಲ್ಲದಲ್ಲಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಬೆಲ್ಲವನ್ನು ಬಳಕೆ ಮಾಡಬೇಕು.
ಬೆಲ್ಲವನ್ನು ಒಂದು ಕಾಲು ಕೆ ಜಿ ತೊಗೊಳ್ಳೋಣ. ಪ್ಲಸ್ಸು ಅದರ ಜೊತೆಗೆ ಶುಂಠಿ ಒಂದು ಹತ್ತು ಗ್ರಾಮ್, ಒಣ ಶುಂಠಿ, ಒಣಗಿರ್ತಕ್ಕಂಥ ಶುಂಠಿಯನ್ನು ಒಂದು ಹತ್ತು ಗ್ರಾಮ್ ತಗೊಂಡು, ಸೊ ಶುಂಠಿನೂ ಸಹ ಹಾಲಿನ ಉತ್ಪತ್ತಿಗೆ, ಗ್ರೋತ್ಗೆ ತುಂಬ ಪೂರಕವಾಗಿರ್ತಕ್ಕಂಥದ್ದು, ಅದೊಂದು ಹತ್ತು ಗ್ರಾಮ್ ಬೇಕಾಗುತ್ತೆ. ಪ್ಲಸ್ ಅದೇ ರೀತಿ ನಮಗೆ ಮತ್ತೊಂದು ಮೇಯ್ನ್ ಅಂಶ ಅಂತ ಅಂದರೆ ಅರಿಶಿನ ಪುಡಿ. ಅರಿಶಿನ ಪುಡಿ ಆ್ಯಂಟಿಬಯೋಟಿಕ್ಸು. ಸೊ ನಾವು ಆ್ಯಂಟಿಬಯೋಟಿಕ್ಸನ್ನು ಹೆಚ್ಚಿನದಾಗಿ ಕೊಡಬಾರ್ದು, ಒಂದು ಟೆನ್ ಗ್ರಾಮ್, ಹತ್ತು ಗ್ರಾಮ್ ಆ್ಯಂಟಿಬಯೋಟಿಕ್ ಆಗಿ ತಗೋಬೇಕು. ಏನಕ್ಕೆ ಇದು ಕೆಲಸ ಮಾಡುತ್ತೆ ಅಂತ ಅಂದರೆ, ಕೆಚ್ಚಲು ಬಾವು ಸಮಸ್ಯೆ ಬಂದಾಗ ಇದು ಆ್ಯಂಟಿಬಯೋಟಿಕ್ ಕೆಲಸ ಮಾಡುತ್ತೆ. ಅಲ್ಲಿ ಯಾವುದೇ ರೀತಿ ತೊಂದರೆ ಆಗದಲ್ಲಿ ಇದು ನೋಡ್ಕೊಳ್ಳಿ. ಸೊ ಅದಕ್ಕೋಸ್ಕರ ಒಂದು ಟೆನ್ ಗ್ರಾಮ್ ಅರಿಶಿನ ಪುಡಿಯನ್ನು ತೆಗೆದುಕೋಬೇಕು. ಅದೇ ರೀತಿ ನಾಲ್ಕನೇದಾಗಿ ಅಜ್ವಾನ, ಓಮ್ ಅಂತ ಕರೀತಾರಲ್ಲ, ಸೊ ಓಮ್ ಅದು ನಾವು ಕರೀತಾರ ಕಾಳುಗಳನ್ನು. ಸೊ ಅದೊಂದು ಟೆನ್ ಗ್ರಾಮ್. ಸೊ ಇದು ಏನು ವರ್ಕ್ ಮಾಡುತ್ತೆ ಅಂತಂದರೆ, ನಮ್ಮ ಒಂದು ಹಸುಗಳಲ್ಲಿ ಹಾಲು ಅಂತಕ್ಕಂಥದ್ದು ನಾವು ಕೆಚ್ಚಲಿಂದ ಕರೆಯೋದಕ್ಕೆ ಸಹಕಾರಿಯಾಗಲು ಒಂದು ಹಾರ್ಮೋನ್ ಇರುತ್ತೆ. ಸೊ ಆ ಹಾರ್ಮೋನನ್ನು ಪ್ರೋತ್ಸಾಹಿಸೋದಕ್ಕೆ ಈ ಒಂದು ಓಮ್ ಅಂದರೆ ಅಜ್ವಾನ ಅಂತಕ್ಕಂಥ ತುಂಬಾ ಕೆಲಸ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾವು ಒಂದು ಟೆನ್ ಗ್ರಾಮಷ್ಟು ಅಜ್ವಾನವನ್ನು ಬಳಕೆ ಮಾಡಬೇಕು. ಸೊ ಆ ಅಜ್ವಾನವನ್ನು ತೆಗೆದುಕೊಂಡು ನಾವು ಹೇಗೆಲ್ಲ ಮಾಡಬೇಕು ಅಂತ ಅಂದರೆ, ಟೋಟಲಿ ಇವೆಲ್ಲವನ್ನು ನಾವು ಮಿಶ್ರ ಮಾಡೋದಕ್ಕೆ ಒಂದು ಲೀಟರ್ ನೀರನ್ನು ತೆಗೆದುಕೊಂಡು ಚೆನ್ನಾಗಿ ಕುದಿಸಬೇಕು. ಕುದಿಸುವಂತಹ ಸಂದರ್ಭದಲ್ಲಿ ಶುಂಠಿಯನ್ನು, ಒಣ ಶುಂಠಿಯನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಸೊ ನೀರಿಗೆ ಹಾಕಬೇಕು. ಚೆನ್ನಾಗಿ ಅದು ಕುದಿಯೋ ರೀತಿ ನೋಡ್ಕೋಬೇಕು. ಆ ನೀರಿಗೆ ಹಾಕಿ ನಂತರ ನಾವು ಅಜ್ವಾನವನ್ನು ಸಹ, ಅದು ಚಿಕ್ಕ ಚಿಕ್ಕ ಕಾಳಿರುತ್ತೆ, ಅದನ್ನು ನೀವು ಜಜ್ಜುವಂತಹ ಅಂದರೆ ಹೊಡೆಯುವಂಥ ಅವಶ್ಯಕತೆ ಇರೋದಿಲ್ಲ. ನೇರವಾಗಿ ನೀವು ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಆನಂತರ ನೀವು ಸುಣ್ಣ ಇದು ಯಾವುದು ಅರಿಶಿನ ಪುಡಿಯನ್ನು ಅದರ ಮೇಲೆ ಹಾಕಿ ಆ ನೀರಿಗೆ. ಆ ನಂತರ ಕೊನೆಯದಾಗಿ ಬೆಲ್ಲವನ್ನು ನೀವು ಪುಡಿ ಮಾಡಿಬಿಟ್ಟು ಆ ನೀರಿಗೆ ಹಾಕಿ, ಕುದಿಯುವಂಥ ನೀರಿಗೆ ಹಾಕಿ ಚೆನ್ನಾಗಿ ಮೂರು ನಾಲ್ಕು ಸಲ ಕುದಿಸಿ ಸೊ ಅದನ್ನು ತಣ್ಣಗಾಗೋದಕ್ಕೆ ಇಡಿ. ತಣ್ಣಗಾದ ನಂತರ ನೀವು ಇದನ್ನು ನೇರವಾಗಿ ಫೀಡಿನ ಜೊತೆಗಾದರೂ ಕೊಡಬಹುದು ಅಥವಾ ಒಂದು ನೇರವಾಗಿ ಅದನ್ನು ಕುಡಿಸ್ಬೋದು, ನೀರಿಗೆ ಹಾಕಿ ಕುಡಿಸಬಹುದು. ಸೊ ಈ ರೀತಿ ನೀವು ಯಾವ ಎಷ್ಟು ದಿನ ಮಾಡಬೇಕು, ಈ ರೀತಿ ಈಗ ಮಾಡಿಕೊಟ್ಟಿರ್ತಕ್ಕಂಥದ್ದು ಎಷ್ಟು ದಿನ ಬಳಸಬೇಕು ಅಂದರೆ ಇದು ಒನ್ ಟೈಮ್ ಮಾತ್ರ. ಒಂದು ಲೀಟರ್ಗೆ ಈ ದ್ರಾವಣವನ್ನು ರೆಡಿ ಮಾಡ್ಕೊಂಡ್ವಲ್ಲ, ಇದು ಒನ್ ಟೈಮ್ಗೆ. ಈ ರೀತಿ ನೀವು ಡೈಲಿ ಟೂ ಟೈಮು ಒಂದು ವೀಕ್ ಕೊಟ್ಟಿದ್ದೆ ಆದರೆ ಕನಿಷ್ಠ ಈ ಒಂದು ಹಾಲಿನ ಫಲಿತಾಂಶ ಖಂಡಿತ ಕಂಡೇ ಕಾಣುತ್ತೆ. ಸೊ ಯಾಕೆ ಅಂತ ಅಂದರೆ ಅದನ್ನು ನಾವು ಈಗ ಆಲ್ರೆಡಿ ಮಾಡಿ ನೋಡಿದ್ದೀವಿ. ಸೊ ಆ ಒಂದು ಎಲ್ಲ ರೀತಿಯ ಒಂದು ಮಿನರಲ್ಸ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದಕ್ಕೆ ದೊರೆತು ಖಂಡಿತವಾಗಿ ಹಾಲಿನ ಉತ್ಪಾದನೆ ಅಂತಕ್ಕಂಥದ್ದು ಅದೇ ಆಗುತ್ತೆ. ಈ ಒಂದು ನಾಲ್ಕು ಅಂಶಗಳು ಮನೆಯಲ್ಲೇ ಸಿಗ್ತವೆ, ಇದನ್ನು ತಗೊಂಡು ಸಿಂಪಲ್ಲಾಗಿರುತ್ತೆ ಮಾಡಿ. ಒನ್ ಡೇ ಒಂದು ಲೀಟ್ರಿಗೆ ಒನ್ ಟೈಮ್ ಒನ್ ಡೇಗೆ ಟೂ ಲೀಟರ್ಸ್ ರೆಡಿ ಮಾಡ್ಕೊಳ್ಳಿ. ಟೂ ಲೀಟರ್ಸ್ ರೆಡಿ ಮಾಡಿಕೊಂಡು ಸೊ ಯಾವ್ಯಾವ ಮೆಜರಲ್ಲಿ ಶುಂಠಿ ಟೆನ್ ಗ್ರಾಮು, ಅರಿಶಿನ ಟೆನ್ ಗ್ರಾಮು, ಅಜ್ವಾನ ಸಾರಿ ಶುಂಠಿ ಟೆನ್ ಗ್ರಾಮು, ಅಜ್ವಾನ ಟೆನ್ ಗ್ರಾಮು, ಅರಿಶಿನ ತರ್ಟಿ ಗ್ರಾಮ್, ಮೂವತ್ತು ಗ್ರಾಮು, ಬೆಲ್ಲ ಒಂದು ಟೂ ಫಿಫ್ಟಿ ಗ್ರಾಮ್. ಸೊ ಇಷ್ಟನ್ನು ಹಾಕ್ಕೊಂಡು ಒನ್ ಟೈಮ್ಗೆ ಮಾಡ್ಕೊಳ್ಳಿ. ಸೊ ಇದೊಂದು ಫೋರ್ ಡೇಸ್ ಕೊಟ್ಟರು ಸಾಕು, ನಿಮ್ಗೆ ಅದರ ರಿಸಲ್ಟ್ ಅಂತಕ್ಕಂಥದ್ದು ಖಂಡಿತ ಕಂಡೇ ಕಾಣುತ್ತೆ. ಪ್ಲಸ್ ಅದ್ರ ಜೊತೆಗೆ ತುಂಬ ಉತ್ತಮವಾಗಿರ್ತಕ್ಕಂಥದ್ದು ಅಂದರೆ ಮೇವು ಮೇವು ಪದ್ಧತಿಯನ್ನು ನೀವು ಶಾಸ್ತ್ರೀಯ ಮೇವು ಪದ್ಧತಿಯನ್ನು ಆ, ಕಂಡಿದ್ದೇ ಆದರೆ, ಅಂದರೆ ಕರೆಕ್ಟಾಗಿ ಕೊಟ್ಟಿದ್ದೇ ಆದರೆ ಖಂಡಿತವಾಗಿ ನಿಮ್ಮ ಹಾಲಿನ ಉತ್ಪಾದನೆ ಅದು ಹೆಚ್ಚಾಗುತ್ತೆ. ಸೊ ಅದನ್ನು ಮಾಡಿ ನೋಡಿ, ಅದರ ಒಂದು ರಿಸಲ್ಟನ್ನು ನೀವು ನಮಗೆ ಕಾಮೆಂಟ್ ಮಾಡಿ. ಸೊ ಈ ಒಂದು ಇದರಿಂದ ನೀವು ಒಳ್ಳೆಯ ಹಾಲನ್ನು ಉತ್ಪಾದನೆ ಮಾಡಲಿ ಅಂತ ಹೇಳ್ತಾ ನಾನು ನಿಮ್ಮ Ashok. Thank you, thank you so much.